ನನಗನ್ನಿಸ್ತು ನಾವು ಅನೇಕ ವರ್ಷಗಳಿಂದ ಬ್ರಿಟಿಷ್ನವ್ರ ಕಾಲದಿಂದ, ಸೊ ನಾನು ಹೆಸ್ರು ಹೇಳೋದು ಮರೆತುಬಿಟ್ಟೆ, ನಮ್ಮ ಅಪ್ಪಾಜಿಗೌಡರು, ನಮ್ಮ ಸ್ಟಾರ್ ಚಂದ್ರು ಅವರು, ವೆಂಕಟರಾಮಯ್ಯಗೌಡರು ಸಹ ನಮ್ಮ ಜೊತೆಲಿ ಬಂದಿದ್ದಾರೆ, defeated M P candidate. So ಮಾಜಿ ಎಮ್ ಎಲ್ ಸಿ ನಮ್ಮ ಅಪ್ಪಾಜಿಗೌಡರು ಮತ್ತು ನಮ್ಮ ಸಾಧು ಕೊಕ್ಕಲ ಅವರು ಸಹ ನಮ್ಮ ಜೊತೆ ನಮ್ಮ ಟೀಮ್ನಲ್ಲಿದ್ದಾರೆ. ಸೊ ನಾವು ಸಹ ಇವಾಗ ಕಾವೇರಿಯನ್ನು ತಮಿಳುನಾಡು ನಮ್ಮ ಏನು ಡಿಸ್ಪ್ಯೂಟ್ ಇದೆ, ಆ ಡಿಸ್ಪ್ಯೂಟ್ ಇನ್ನು ಮುಂದೆ ಆಗದೇ ಇರಲಿಕ್ಕೆ ಒಂದೇ ಒಂದು ಸಾಧ್ಯ, ಪ್ರತಿ ವರ್ಷ ಭಾಗಮಂಡಲದಲ್ಲಿ ಒಳ್ಳೆ ಮಳೆ ಬಿದ್ದು ನಮ್ಮೆಲ್ಲ ಕಾವೇರಿ ಅಚ್ಚುಕಟ್ಟಿನಲ್ಲಿ ಮಳೆ ಆಗಿ ಎಲ್ಲ ಕಟ್ಟೆಗಳು ಏನು Harangi, Kabini, Hemavathi, K R S ಇದೆ, ಎಲ್ಲ ಡ್ಯಾಮು ಸಹ ಪ್ರತಿ ವರ್ಷ ತುಂಬಬೇಕು, ಅಚ್ಚುಕಟ್ಟಿನಲ್ಲಿ ಮಳೆ ಆಗಬೇಕು. ಆವಾಗ ನಾವು ಕಾವೇರಿ ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಆ ಕಾವೇರಿ ಮಾತೆಗೆ ನಾವು ಭಾಗಮಂಡಲದಲ್ಲಿ ಸಾಂಕೇತಿಕವಾಗಿ ಒಂದು ದಿವಸ ಮಾಡಬೇಕಾ, ಸೊ ಶ್ರೀರಂಗಪಟ್ಟಣದಲ್ಲಿ ಮಾಡಬೇಕಾ, ಕೆ ಆರ್ ಎಸ್ ಅಲ್ಲಿ ಮಾಡಬೇಕಾ, ಪ್ರತಿ ದಿವಸ ಮಾಡಬೇಕಾ, ವೀಕ್ಲಿ ಮಾಡಬೇಕಾ, ಮಂತ್ಲಿ ಮಾಡಬೇಕಾ, ಇದೆಲ್ಲವೂ ಸಹ ತೀರ್ಮಾನ ಸೊ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ನಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ ನಮ್ಮ ಅಭಿಪ್ರಾಯವನ್ನು ಅಲ್ಲಿ ಕೊಡ್ತೀವಿ. ಅಧಿಕಾರಿಗಳು ಬಂದಿದ್ದಾರೆ, ಅವರೂ ಸಹ ವರದಿಯನ್ನು ಸಂಪೂರ್ಣವಾಗಿ ಒಂದು ಡಾಕ್ಯುಮೆಂಟ್ರಿ ಮಾಡೋದ್ರ ಮೂಲಕ ಕೊಡ್ತಾರೆ. ಬಟ್ ನನಗನ್ನಿಸುತ್ತೆ ಇನ್ನೂ ಸಹ ಒಂದು ನಾಲ್ಕು ಜನ ಅಧಿಕಾರಿಗಳನ್ನೆಲ್ಲ ಕಳಿಸಿ ಇನ್ನೂ ಒಂದು ಸ್ವಲ್ಪ ಡೀಟೈಲ್ ವರದಿ ಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಸ್ವಲ್ಪ ನಾವೇನು ನಿನ್ನೆ ಮೊನ್ನೆ ಸ್ಟಡಿ ಮಾಡಿದ್ದೀವಿ, ಅದಕ್ಕಿಂತ ಹೆಚ್ಚು ಸ್ವಲ್ಪ ಮಾಹಿತಿ ಬೇಕಾಗುತ್ತೆ ಅಂತ ಇದನ್ನೆಲ್ಲವನ್ನು ತಗೊಂಡು, ಇದೇನೆಂದರೆ ಒಂದು ಇತಿಹಾಸ ತೀರ್ಮಾನ, ಇದು ನೂರಾರು ವರ್ಷ ಮುಂದೆ ಇದು ಯಾರೂ ನಿಲ್ಲಿಸೋವಂಥದ್ದು ಅಥವಾ ತಾತ್ಕಾಲಿಕವಾಗಿ ಮಾಡೋದು ಮತ್ತು ಅದನ್ನು ನಾವು ಬಿಡೋದು ಅಂತ ಪ್ರಶ್ನೆ ಇಲ್ಲ. ಯಾವುದೇ ಸರ್ಕಾರ, ನಮ್ಮ ಸರ್ಕಾರ ಮುಂದುವರಿಲಿ, ಇನ್ನೊಂದು ಸರ್ಕಾರ ಬರಲಿ, ಡೆಮಾಕ್ರಸಿನಲ್ಲಿ ನಾವು ಯಾವುದನ್ನು ಸೊ ನಾವು ಸುಮ್ಮನೆ ರಾಜಕೀಯವಾಗಿ ಹೇಳ್ಬೋದು, ನಾವೇ ಐವತ್ತು ವರ್ಷ ಇರ್ತೀವಿ, ಮೂವತ್ತು ವರ್ಷ ಇರ್ತೀವಿ ಅಂತ. ಏನೇನಾಗಬೇಕೋ ಜನರ ತೀರ್ಮಾನ. ಸೊ ಅದಾದ ಯಾರೇ ಇದ್ರೂ ಈ ಒಂದು ಭಾವನಾತ್ಮಕವಾದಂಥ ಧಾರ್ಮಿಕವಾದಂಥ ಇತಿಹಾಸವ ಇರ್ತಕ್ಕಂಥ ಈ ಗಂಗಾ ಆರತಿಯನ್ನು ಕಾವೇರಿ ಆರತಿ ಹೀಗೆ ನಾವು ಮಾಡೋವಂಥ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ರೆ ಇದು ನಿಲ್ಲುವಂಥ ಪ್ರಶ್ನೆ ಇಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸಾಕಷ್ಟು ಇದ್ರ ಬಗ್ಗೆ ಡಿಸ್ಕಷನ್ ಆಗಬೇಕಾಗುತ್ತೆ. ಇನ್ನೊಂದಷ್ಟು ಮಾಹಿತಿ ಬೇಕಾದರೆ ಇಲ್ಲಿಂದ ನಾಲ್ಕು ಜನ ಅಧಿಕಾರಿಗಳನ್ನ ಕಳಿಸಿ ತರಿಸ್ಬೇಕಾಗತ್ತೆ. ಇದೆಲ್ಲವನ್ನು ಸಹ ತರಿಸಿ ಬಹುಶಃ ಸೂಕ್ತವಾದಂಥ ತೀರ್ಮಾನವನ್ನು ಬೆಂಗಳೂರಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಇದನ್ನು ಉಪಮುಖ್ಯಮಂತ್ರಿಗಳು ಇದನ್ನು ಸಂಪೂರ್ಣವಾಗಿ ಅವರೇ ಸೊ ಹ್ಯಾಂಡ್ಲ್ ಮಾಡ್ತಾ ಇರೋದ್ರಿಂದ, ಅವರೇ ನೀರಾವರಿ ಸಚಿವರು ಇರೋದ್ರಿಂದ ಅಂತಿಮವಾಗಿ ಘೋಷಣೆ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.